ಓಂ ನಮೋ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತಬಾಲಂ ಅತಸಿ ಕುಸುಮಪ್ರಕಾಶಂ ಉದ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ನಮ್ಮ ಐದನೇ ಚಾತುರ್ಮಾಸ್ಯದ ಮೃತಿಕಾ ವಿಸರ್ಜನೆ ಹಾಗೂ ಭಜನಾ ಮಂಗಲದ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೀತಾ ಇದೆ. ಕೊಂಡೂರು ಶ್ರೀಗಳು ಭಜನೆಯ ಮಹತ್ವ ಅದರ ಬಗ್ಗೆ ಬಹಳ ವಿವರವಾಗಿ ಅವರು ಅವರ ಮಾತನ್ನು ತಿಳಿಸಿದರು. ಕಲಿಯುಗದಲ್ಲಿ ದೇವರನ್ನು ಒಲಿಸಲಿಕ್ಕಿರುವಂತಹ ಸುಲಭವಾದ ಮಾರ್ಗ ಭಜನೆ ಅನ್ನೋದನ್ನು ನಾವು ತಿಳಿದುಕೊಂಡಿದ್ದೇವೆ. ಇದು ನಮಗೆ ಬಹಳಷ್ಟು ಸಂತೋಷವಾಗುವುದು. ಅಂತಹ ಭಜನಾ ಮಾಧ್ಯಮಕ್ಕೆ ಇವತ್ತು ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನ ಆಕರ್ಷಿತರಾಗುವುದು ಮತ್ತು ಅದರಲ್ಲಿ ತೊಡಗಿಸಿಕೊಳ್ಳುವುದು. ಇಲ್ಲಿ 60 ದಿವಸಗಳಲ್ಲಿ ಸುಮಾರು 90 ಭಜನಾ ತಂಡಗಳು ಬಂದು ಇಲ್ಲಿ ಸೇವೆಯನ್ನು ನೀಡಿದೆ. ಬಹುಶಃ ಇನ್ನೂ 90 ದಿನಗಳು ಮಾಡಿದರು ಬಂದು ಮಾಡುವಷ್ಟು ತಂಡಗಳು ಉತ್ಸುಕರಾಗಿದ್ದರು. ಆದರೆ ನಮಗೆ ಅವಧಿ 65 ದಿನಗಳಿರೋದ್ರಿಂದ ಅದನ್ನು ಹೊಂದಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಆದರೆ ಬಹಳ ಸಂತೋಷದ ವಿಷಯ ಅಂದರೆ ಸಮಾಜ ಬಾಂಧವರು, ಅದರಲ್ಲಿ ಮುಖ್ಯವಾಗಿ ಮಹಿಳೆಯರು ಈ ಭಜನೆಯಲ್ಲಿ ತೊಡಗಿಕೊಂಡದ್ದು ಮತ್ತು ಅದನ್ನು ಬಹಳಷ್ಟು ಸುಶ್ರಾವ್ಯವಾಗಿ ಹಾಡ್ತಾ ಇರೋದು ಆ ದೇವರನ್ನು ಪ್ರೀತಿಗೊಳಿಸಲಿಕ್ಕೆ ಸುಲಭದ ಮಾರ್ಗ ಅನ್ನೋದನ್ನು ಅದು ಶ್ರುತಪಡಿಸ್ತದೆ. ಇವತ್ತು ಶ್ರೀಗಳಿಗಾಗಿ ಇವತ್ತು ಪದ್ಮಪ್ರಿಯ ಭಜನಾ ಮಂಡಳಿಯ ಭಜನಾ ಕಾರ್ಯಕ್ರಮ ನಡೀತಿಲ್ಲ. ಬಹಳ ಸುಂದರವಾಗಿ 2 ಗಂಟೆಗಳ ಕಾಲ ಅವರಲ್ಲಿ ಭಜನಾ ಸೇವೆಯನ್ನು ನಡೆಸಿದರು. ಅಂತೆಯೇ ಬೇರೆ ಬೇರೆ ದಿನಗಳಲ್ಲಿ ಬಹಳಷ್ಟು ಉತ್ತಮವಾದ ತಂಡಗಳು ಬಂದು ಇಲ್ಲಿ ಭಜನೆಯನ್ನು ನಡೆಸಿದ್ದನ್ನು ಎಲ್ಲ ಭಕ್ತರ ಬಂಧುಗಳು ಕೂಡ ತಿಳಿದುಕೊಂಡಿದ್ದಾರೆ. ಇವತ್ತು ನಮ್ಮ ಸಮಾಜ ಒಂದು ರೀತಿಯಲ್ಲಿ ಒಂದು ಕಡೆಯಿಂದ ಧಾರ್ಮಿಕ ಚಿಂತನೆಗಳು, ಧಾರ್ಮಿಕ ಅರಿವು ಇದರಿಂದ ವಿಮುಖವಾಗ್ತಾ ಇರೋದನ್ನು ನಾವು ನೋಡ್ತಾ ಬಂದಿದ್ದೇವೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಯುವ ಜನಾಂಗ ಧಾರ್ಮಿಕ ತಿಳುವಳಿಕೆಯಿಂದ ವಿಮುಖರಾಗ್ತಾ ಇದ್ದಾರೆ.
ಹಾಗಿರುವಾಗ ಮತ್ತೆ ಸಮಾಜದಲ್ಲಿ ಧಾರ್ಮಿಕ ಭಾವನೆಯನ್ನು ಮೂಡಿಸುವಲ್ಲಿ ಇಂತಹ ಭಜನಾ ಕಾರ್ಯಕ್ರಮಗಳು, ಅಥವಾ ಕುಣಿತ ಭಜನೆ ಇರ್ಬೋದು ಅಥವಾ ಕುಳಿತ ಭಜನೆ ಇರ್ಬೋದು, ಎರಡೂ ಕೂಡ ಇಷ್ಟು ಪ್ರಚಲಿತವಾಗ್ತಾ ಇರೋದು ಒಂದು ರೀತಿಯಲ್ಲಿ ನಮಗೆಲ್ಲ ಒಂದು ಆಶಾಭಾವನೆಯನ್ನು ತರ್ತಾ ಇದೆ. ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಅಥವಾ ಬೇರೆ ಬೇರೆ ನಮ್ಮ ಧಾರ್ಮಿಕ ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಹಿಂದೆಲ್ಲ ಡಿಜೆಗಳ ಮೂಲಕ ನಮ್ಮ ಸಮಾಜ ಬಾಂಧವರು ಅದರಲ್ಲಿ ಕುಣಿದುಕೊಂಡು ಹೋಗ್ತಾ ಇದ್ರು. ಆದರೆ ಇವತ್ತು ಮಕ್ಕಳು ಕುಣಿತ ಭಜನೆ ಹತ್ರ ಹೆಚ್ಚಿನ ಒಂದು ಒಲವನ್ನು ತೋರಿಸಿಕೊಂಡು ಹೆಚ್ಚಿನ ಮಕ್ಕಳು ಕೂಡ ಕುಣಿತ ಭಜನೆಯನ್ನು ಕಲಿತುಕೊಂಡು ಇವತ್ತು ಆ ರೀತಿಯಿಂದ ಅಂತಹ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಬಹಳಷ್ಟು ಉತ್ತಮವಾದಂತಹ ಒಂದು ಬೆಳವಣಿಗೆ ಮತ್ತು ಬದಲಾವಣೆ. ಆ ರೀತಿಯಲ್ಲಿ ಇವತ್ತು ಭಜನಾ ಸೇವೆ, ಭಜನಾ ಕಾರ್ಯಕ್ರಮಗಳು ಎಲ್ಲ ಸಮಾಜ ಬಾಂಧವರಲ್ಲಿ ಕೂಡ ಮತ್ತೆ ಒಂದು ಜಾಗೃತಿಯನ್ನು ಉಂಟು ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಭಜನಾ ಮಂಗಲ ಇವತ್ತು ವೇದಿಕೆಯಲ್ಲಿ ನಡೀತಾ ಇದೆ. ಎಲ್ಲ ಭಜನಾ ತಂಡದವರು ಕೂಡ ಬಂದು ಭಜನಾ ಸೇವೆಯನ್ನು ಮಾಡಿ ಬಹಳಷ್ಟು ತೃಪ್ತರಾಗಿದ್ದಾರೆ ಮತ್ತು ನಮ್ಮ ಹತ್ರ ಹೇಳಿ ಹೋಗಿದ್ದಾರೆ. ಈ ವೇದಿಕೆಯಲ್ಲಿ ದೇವರ ಸನ್ನಿಧಿಯಲ್ಲಿ ಭಜನೆ ಮಾಡುವಂತಹ ಒಂದು ಯೋಗ, ಅದರಲ್ಲೂ ಮುಖ್ಯವಾಗಿ ಎಲ್ಲರೂ ಹೇಳೋದು ಧ್ವನಿವರ್ಧಕದ ವಿಷಯ. ನಮ್ಮ ಸ್ಟುಡಿಯೋದಲ್ಲಿ ಕುಳಿತು ಹಾಡಿದಾಗ ಆಗ್ತದೆ ಅನ್ನೋದಾಗಿ ಶ್ರೀಮಠದ ಧ್ವನಿವರ್ಧಕದ ವ್ಯವಸ್ಥೆ ಇದ್ರೂ ಕೂಡ ಮುಖ್ಯವಾಗಿ ನಮ್ಮ ಸಂತೋಷ್ ಅವರು ಅದನ್ನು ಬಹಳ ಚೆನ್ನಾಗಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಅಥವಾ ಭಜನಾ ಕಾರ್ಯಕ್ರಮ ಇರ್ಬೋದು, ಅದನ್ನು ನಿರ್ವಹಿಸಿ ಕಾರ್ಯಕ್ರಮಗಳು ಭಜನೆಗಳು ಇನ್ನಷ್ಟು ಕಳೆಗಟ್ಟುವಲ್ಲಿ ಅವರ ಸೇವೆಯನ್ನು ನೀಡಿದ್ರಿಂದ ಅದು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಜನರನ್ನು ತಲುಪುವಲ್ಲಿ ಕಾರಣ ಆಯಿತು. ಆ ರೀತಿಯಲ್ಲಿ ಬರುವವರೆಲ್ಲ ಸೇವೆಯನ್ನು ಮಾಡಿ ಸಂತೋಷಪಟ್ಟು ಹೋಗಿದ್ದಾರೆ. 60 ದಿನಗಳಲ್ಲಿ ಬಂದು ಸೇವೆಯನ್ನು ಸಲ್ಲಿಸಿದಂಥ ಎಲ್ಲ ಭಜನಾ ತಂಡಗಳಿಗೆ, ಮುಖ್ಯವಾಗಿ ಅದರ 2 ತಿಂಗಳುಗಳ ಜವಾಬ್ದಾರಿಯನ್ನು ಹೊತ್ತುಕೊಂಡಂಥ ಶ್ರೀಮತಿ ವೀಣಾ ಕರ್ಮಣ್ಣಾಯರವರಿಗೆ 2 ತಿಂಗಳುಗಳ ಕಾಲ ಅದರ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ಪ್ರತಿ ತಂಡದವರಿಗೆ ಬೇಕಾದ ಅನುಕೂಲಗಳನ್ನು ಶ್ರೀಮಠದಲ್ಲಿ ಮಾಡುವ ಮೂಲಕ ಅವರ ಯೋಗದಾನವನ್ನು ಕೂಡ ಇದಕ್ಕೆ ಸಲ್ಲಿಸಿದ್ದಾರೆ. ಅವರಿಗೆ ಮತ್ತು ಸಂಜೆ ಹೊತ್ತಿಗೆ ನಡೆದಂತಹ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂಥ ಬೇರೆ ಬೇರೆ ಕಲಾವಿದರಿಗೆ, ಎಲ್ರಿಗೂ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳು ಅನುಗ್ರಹವನ್ನು ಉಂಟು ಮಾಡಲಿ ಅನ್ನೋದಾಗಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಕೊಂಡವರು ಶ್ರೀಗಳು ಕೂಡ ಈ ಭಜನಾ ಕಾರ್ಯಕ್ರಮ ಯಶಸ್ವಿಯಾಗುವಲ್ಲಿ ಅವರ ಪಾಲು ಕೂಡ ಒಂದು ಹಿರಿದಾಗಿದೆ. ಕಳೆದ ವರ್ಷವೂ ಅಷ್ಟೇ, ಈ ವರ್ಷವೂ ಅಷ್ಟೇ ಅವರು ಕೂಡ ತಂಡಗಳನ್ನು ಈ ಕಾರ್ಯಕ್ರಮಕ್ಕೆ ಕಳಿಸಿ ಇನ್ನಷ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅವರ ಯೋಗದಾನವನ್ನು ಕೂಡ ಇದಕ್ಕೆ ನೀಡಿದ್ದಾರೆ. ಅವರಿಗೂ ನಮ್ಮ ಆತ್ಮೀಯ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಕೊಂಡವರ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುವುದು, ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸುವುದು, ಆ ರೀತಿಯ ಒಂದು ಪರಸ್ಪರ ಸಂಬಂಧ ನಮ್ಮ ಒಳಗೆ ಬೆಳೆದು ಬಂದಿದೆ. ಅವರೇ ತಿಳಿಸಿದಾಗೆ ಹಿಂದಿನ ಗುರುಗಳಿರುವಾಗ ಅವರ ಮಠದಲ್ಲಿ ಆಗುವಂಥ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಯಾಗಗಳಿರ್ಬೋದು, ಮೊದಲಾಗಿ ಬಂದು ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ದೇವರ ಅನುಗ್ರಹವನ್ನು ಪಡೆದುಕೊಡುತ್ತಾ ಹೋಗ್ತಾ ಇರುವಂಥ ಒಂದು ರೂಢಿಯವರು. ಅಂತಹ ಸಂಬಂಧ ಮತ್ತೆ ಮುಂದುವರಿದು ಇವತ್ತು ಕೂಡ ಅವರು ಕಾನಿಕಾರಿಗೆ ಹೋಗಲಿಕ್ಕಿಂತ ನಾನು ಹೇಳಿದೆ, ನೀವು ಬರಬೇಕು, ನಿಮ್ಮ ಉಪಸ್ಥಿತಿಯಲ್ಲಿ ಭಜನಾ ಮಂಗಲ ಕಾರ್ಯಕ್ರಮ ನಡೀಬೇಕು ಅನ್ನೋದಾಗಿ. ದಾಕ್ಷಿಣ್ಯ ಅಲ್ಲದಿದ್ದರೂ ಅವರು ನಮ್ಮ ಮೇಲಿನ ಪ್ರೀತಿಯನ್ನು, ಮಠದ ಮೇಲಿನ ಅಭಿಮಾನದಿಂದ ಅವರು ಇಲ್ಲಿ ಬಂದಿದ್ದಾರೆ ಅನ್ನೋದಾಗಿ ನಾವು ಬಹಳ ಸಂತೋಷ ಪಡ್ತೇವೆ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಹೃದಯವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ನಮ್ಮವರೇ, ನಮ್ಮ ಊರಿನ ಹೆಮ್ಮೆ ಶ್ರೀ ಗೋಪಾಲಕೃಷ್ಣ IAS ಅವರು ಉಪಸ್ಥಿತರಿದ್ದಾರೆ. ಇಲ್ಲೇ ಎಡನೀರಿನಲ್ಲಿ ಹುಟ್ಟಿ ಬೆಳೆದು ನಮ್ಮ ಸ್ವಾಮೀಜಿ ಶಾಲೆಯಲ್ಲಿ ಅವರ ವಿದ್ಯಾಭ್ಯಾಸ ಮಾಡಿ ಬಹುಶಃ ಕಾಸರಗೋಡಿಗೆ ಪ್ರಥಮ ಕನ್ನಡಿಗರಾಗಿ ಕಾಸರಗೋಡಿಗೆ ಪ್ರಥಮ IAS ಅವರು. ನಮ್ಮ ಊರಿಗಂತೂ ಎಷ್ಟರವರೆಗೆ ಪ್ರಥಮ ಹೋದ ಕೊನೆಯವರೆಗೂ ಬಹುಶಃ. ಆ ರೀತಿಯಲ್ಲಿ ನಮ್ಮ ಎಡನೀರಿನ ಹೆಸರನ್ನು ಬೆಳಗಿಸಿದವರು. ಅವರಿಗೆ ಈ ಸಂದರ್ಭದಲ್ಲಿ ಶ್ರೀದೇವರ ಅನುಗ್ರಹವನ್ನು ಕಾಂಕ್ಷಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ಚಾತುರ್ಮಾಸ್ಯ ಸ್ವಾಗತ ಸಮಿತಿಯ ಅಧ್ಯಕ್ಷರು ಪೂಜ್ಯ ಗುರುಗಳ ಕಾಲದಿಂದಲೇ ಮಠಕ್ಕೆ ಬಹಳಷ್ಟು ನಡ್ಕೊಂಡವರು ಮತ್ತು ಪೂನಾದಲ್ಲಿ ಅವರ ವತಿಯಿಂದಲೇ ಒಂದು ಚಾತುರ್ಮಾಸ್ಯವನ್ನು ಪೂರ್ತಿ 2 ತಿಂಗಳುಗಳ ಕಾಲ ಆ ಚಾತುರ್ಮಾಸ್ಯದಲ್ಲಿ ಭಾಗವಹಿಸುವುದರ ಮೂಲಕ ಅದನ್ನು ನಡೆಸಿದವರು.
ಕೆಲವೊಮ್ಮೆ ಕೆಲವರು ಚಾತುರ್ಮಾಸ ನಡೆಯುತ್ತಿರುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಆದರೆ ಚಾತುರ್ಮಾಸ ಎಲ್ಲಿ ನಡೀತದೆ ಅದರ ಹತ್ತಿರವೇ ಒಂದು ಮನೆಯನ್ನು ಮಾಡಿಕೊಂಡು ಅವರ ಮನೆಗೆ ಕೂಡ ಹೋಗಲಿಲ್ಲ 2 ತಿಂಗಳು. ಆ ರೀತಿಯಲ್ಲಿ ತಾದಾತ್ಮ್ಯದಿಂದ, ಬದ್ಧತೆಯಿಂದ ಚಾತುರ್ಮಾಸ ನಡೆಸಿ ಸ್ವಾಮೀಜಿಯವರ ಅನುಗ್ರಹಕ್ಕೆ ಪಾತ್ರರಾದವರು. ಆ ನಂತರದಲ್ಲಿ ಇವತ್ತು ಕೂಡ ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮ ಸೇವೆಯನ್ನು ನೀಡ್ತಾ ಇಲ್ಲಿ ಬಂದು ಭಾಗವಹಿಸ್ತಾ ಇರುವಂಥ ಶ್ರೀ ಸುರೇಶ್ ನಾಯಕರು ಇವತ್ತು ದಂಪತಿಗಳು ಮತ್ತು ಅವರ ಪುತ್ರರೊಂದಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ದೇವರ ಅನುಗ್ರಹವನ್ನು ಕಾಂಕ್ಷಿಸ್ತೇವೆ. ಮತ್ತೊಮ್ಮೆ ಈ ಭಜನಾ ಮಂಗಲ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಸೇವೆಯನ್ನು ನೀಡಿದಂತಹ ಎಲ್ಲ ಭಜನಾ ತಂಡಗಳಿಗೆ, ಅದರ ನೇತೃತ್ವವನ್ನು ವಹಿಸಿದಂಥ ಶ್ರೀಮತಿ ವೀಣಾ ಕಡಮಣ್ಣವರಿಗೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇದಕ್ಕೆ ಸಹಕರಿಸಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಮ್ಮ ರಾಜಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.